ಹಿಂಗ ಒಮ್ಮರೆ ಡಾಪ ಬಾರಿಸು ಲಕ್ಷ್ಮಣ.
ಅವನು ಬಾರಿಸ್ಲತ್ತೇನಲ್ಲ ಇಪ್ಪ, ಸತ್ತವ್ರ ಮುಂದೆ ಹಲಿಗೆ ಬಾರಿಸಿದಂಗ.
ಹೆಂಗ ಅವನ್ ದಗದಾನ ಹಿಂಗಲ್ಲ ತಂಗಿ.
ತಮ್ಮ ನಿನ್ನಾಗಲಾಗ ಕತ್ತಿ ಬಿದ್ದತಿ ಮೊದಲು ನೋಡ್ಕೋ, ಮತ್ತೊಬ್ಬರಾಗಲ ನೊಣ ಹಿಂದಾಗಡೆ ತೆಗೇಕೆ ಮಾತಾಡ್ದ ಮಾತಾಡ್ತಿ, ಬಾಯಿ ಜರ ಬಿಗಿ ಹಿಡ್ದ ಮಾತಾಡ.
ಹೌದಲ್ಲ? ಹೌದು ಹೌದು, ಎಚ್ಚರ್ಲೆ.
ಉಪ್ಪಿನಕಾಯಿ ಹೆಚ್ಚು ನಾಲಿಗೆ ಅಡ್ಡಿ ತಿಕ್ಕು ತೆಗೆದು ನಮಗ್ ಬಂದಿರಬಾರ್ದು ಹೊಳ್ಳಿ ಮಾತ.
ಹೌದು ಹೌದಲ್ಲ?
ಯಾಕಂದ್ರ
ಹೆಂಗ್ರಿ
ಸಂಗಾಟ ಒಂದ್ ನಾಯಿ ಕುನ್ನಿ ತಂದಳು ಕ್ವಾಯಿ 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 ಅಂತ ಒದರ್ತತಿ ಅಂತ ಹೇಳತ್ತೇನೋ.
ಹೇಳ್ತಾನು?
ಮತ್ತ ನಿನ್ನ ಸಂಗಾಟ ಎರಡು ನಾಯಿ ಕುನ್ನಿ ತಂದದಿಲ್ಲ ಒದರ್ಲಕ್ ಹಚ್ಚಲತ್ತಕ ಪುಕ ಅವೇನ್ ಪುಕಟ ಬಂದವು, ರೊಕ್ಕ ತಗೋತಾವ ಇಲ್ಲ?
ಒಳಗ್ ಶಕ್ತಿ ಬೇಕಲ್ಲ. ಏ ಅವ್ರು ರೊಕ್ಕ ತಗೊಂಡವು. ಹೌದ್ ಹೌದಲ್ಲ?
ಜರ ಮೂರು ಮಂದಿ ರೊಕ್ಕ ಹೇರ ಪೇರ ಆದ್ರ ಹೊತ್ತು ಹೊಂಡ್ಲಕನ ಒಲಿಗಳು ಮೂರಾಗ್ತಾವ.
ಹ ಆಗ್ತಾವು.
ಹಂಗಿರಂಗಿಲ್ಲದ.
ಹೌದು
ಯಾರ್ಯಾರು ಯಾವ್ಯಾವ ಕೆಲಸ ಮಾಡ್ಬೇಕಾಗೈತಿ ಆಯಾ ಮಂದಿ ಆ ಕೆಲಸ ಮಾಡಬೇಕು.
ಹೌದವ.
ಈಗೇನ್ ಹೇಳತ್ಯಾರು,
ಏನಂತ ಹೇಳ್ತಾನು?
ನಾರು ಮಣಿ ನಾಗೇಶ್ ಅವ್ರಿಗೆ ಬಿಟ್ಟಿದೇನೋ, ಮಾರು ಮನಿ ಮಾಯಕ್ಕ ಬಿಟ್ಟಿದೇನೋ,
ಬಿಟ್ಟಿದನು, ಮಾಯಾಗ ಬಿಟ್ಟಿದನು
ಆ ಮನಿ ಈ ಮನಿ ತಿರುಗಾಡುವ ಹೆಣ್ಣು ಮಕ್ಕಳಿಗೆ ನಿವಿಲೆ ಹಿಡ್ದ ಮೆಟ್ಟಿದೇನೋ ಹೇಳತ್ಯಾರ.
ಹ ಅಂತ ಹೇಳ್ತಾನು.
ಅಂದ್ರ ನಾನ ಮನಿ ಬಿಟ್ಟ ನೀ ಇವ್ರಿಗೆ ಏತ್ ಇವಂಗೊಂದು ಭ್ರಮೆ ಆಗ್ಯದ.
ಹೌದವ.
ತಮ್ಮ ಲಕ್ಷ್ಮಣ ಹಂಗೇನಿಲ್ಲ,
ಯಾವ ಮನಿ?
ಎಲ್ರೆ ಉಸುಕ ಸಿಮೆಂಟ ನೀರ ಹಾಕಿ ಕಟ್ಟತಾರ. ಈ ಮನಿ ಕೇಳತ್ತಿಲ್ಲ ನಿನಗ.
ಇಲ್ಲ.
ರಕ್ತ ಮಾಂಸ ಚರ್ಮ ರೋಮ ಅಸ್ಥಿ ಮಾಂಸ ನಾಡಿ ತ್ವಚ ರೋಮ ಶುಕ್ಲ ಶೋಣಿತ ಸ್ವೀದ ಮೂತ್ರ ಲಾಲ ಸಂಕೋಚನ ಚಲನ ಉತ್ಕ್ರಮಣ ಧಾವನ ಪ್ರಸಾರಣ ಕಟ್ಯಾಕಾಶ ಉದರಾಕಾಶ ಹೃದಯಾಕಾಶ ಕಂಠಾಕಾಶ ಶಿರ ಆಕಾಶ ಕೂಡಿರುವಂತ ಪಂಚತತ್ವದ ಗಡಿಗೆ ಒಳಗೆ ಇಪ್ಪತ್ತೈದು ತತ್ವ.
ಹೌದ್ ಹೌದವ. ಹೌದ್
ಈ ಮನಿ ಮೊದಲು ನಂದೈತಿದ.
ನಂದೈತಿ.
ನನ್ನ ಮನ್ಯಾಗ ಬಂದ ನೀ ನಾಯಿ ಕುನ್ನಿಗ ದೆಡ್ಡೋಗಿ ಕೆಲಸ ಮಾಡ್ಲತ್ತಿದಿ, ಮೊದಲು ಬಿಟ್ಟು ಬಿಡದನ.
ಕಣದಾಳೆ ಕೇಳ.
ಇದ ಮೊದಲ ರಕ್ತ ಮಾಂಸ ಚರ್ಮ ರೋಮ ತುಂಬಿರುವಂತ ಈ ಶರೀರ ಅನ್ನುವಂತ ಮನಿ ನಂದೈತಿದ.
ಹೌದವ.
ನನ್ನ ಮನಿ ನನಗ ಬಿಡ್ಲಾಕೇನ ಕಣದಾಳದವ್ ನಿಮ್ಮ ಅಪ್ಪನ ಗಂಟು ಕೊಡ್ಲತ್ತಿದ್ಯಾ ನನಗ?
ಏನ್ ನಿಮ್ ಮುತ್ತಾದ ಗಂಟು ಕೊಡ್ತೀವ?
ಟಿನಿಕೇಡು ತಕ್ಕ ಬೇಕು ಜಜ್ತೀವಿ ಅಂತ ಬಿಡಂಗಿಲ್ಲ ಹಂಗ.
ಅದಕ್ಕೆ ಏನ್ ಹೇಳ್ತಾರೆ ಇಲ್ಲಿ?
ಹಾ
ಹೆಣ್ಣ ಮಾಯಿ ಗಂಡ ನಾಯಿ ಕಣದಾಳ.
ಹಾ ಹಾ
ಸೋಮಂದ ತಂಗಿ.
ಏನ್ ಹೇಳತ್ತಿರುವ?
ಮತ್ತೇನ್ ಹೇಳ್ತಾನು?
ನಡಿಲ ತಮ್ಮ ಸಣ್ಣಂಗಿ.
ತಡಿ, ಇವಂಗ ಅದು ಪಿನ್ನ ಕೊಡ್ತಾನ. ಹೋತು.
ಹರೇ ಹಾ
ಆ
ಆ
ನಡಿಲಿ ತಂಗಿ ಗಾಡಿ.
ಬಾಟಿ ಹಿಡದ ಪದ
ಹಾಡುದಾಸ ಯಾವ ಕೊಟ್ಟನ ಉಪದೇಶ,
ನಿನಗ ಯಾವ ಕೊಟ್ಟಾನ ಉಪ, ನಿನಗ ಯಾವ ಕೊಟ್ಟಾನ ಉಪದೇಶ?
ಕೊಟ್ಟನ ಉಪದೇಶ.
ಏ ಕೇಳಿದವ್ರ ನಿನ್ನ ಹಾಡಿಗೆ ಅಂತ
ಹಾಡಿಗೆ ಅಂತಾರ ದಾಸರಕ್ಕಿಂತ ಪಾಸ,
ಕಣದಾಳ ಹುಡುಗ ದಾಸರಕ್ಕಿಂತ
ದಾಸರಕ್ಕಿಂತ ಪಾಸ. ಆಗಿಯಾಗ ಆಗಿಯಾಗ
ಹಾಡುದು ಅಲ್ಲಪ್ಪ ನಿನ್ನ, ಹಾಡುದ ಬಿಟ್ಟ ಹಮಾಲಿ ಮಾಡುದು, ಹಾಡುದ ಬಿಟ್ಟ ಕೂಲಿ ಮಾಡುದು.
ನಿನ್ನ ಕೆಲಸ ಹಮಲಿ ಮಾಡುವುದಲೇಸ, ಹಮಲಿ ಮಾಡುವುದಲೇಸ.
ಏ ಹಾಸಿಗೆ ಕಾಣಲದೆ ಅಡಿವ್ಯಾಗ ಬೀಳಾವ,
ಅಡವ್ಯಾಗ ಬೇಳ ಎತ್ತ ನಡೆಸಿರಿ ಬ್ಯಾಸ,
ನಮ್ಮ ಮುಂದ ಎಟ್ಟ ನಡೆಸಿದ್ಯೋ ಕಣದಾಳ ಹುಡುಗ ಎಟ್ಟ ನಡೆಸಿದ್ಯೋ.
ಎತ್ತ ನಡೆಸಿರಿ ಬ್ಯಾಸ. ಕನ್ನಡದವ ಎಟ್ಟ ನಡೆಸಿ ಬ್ಯಾಸ. ಆಗಿಯಾಗ ಆಗಿಯಾಗ
ಏ ಹಾಸಿಗೆ ಕಾಣಲದೆ ಅಡಿವ್ಯಾಗ ಬೀಳಾವ,
ಅಡವ್ಯಾಗ ಬೇಳಾವ ಎತ್ತ ನಡೆಸಿರಿ ಬ್ಯಾಸ. ಮೂರು ಮಂದಿ ಎಟ್ಟ ನಡೆಸಿ ಬ್ಯಾಸ.
ನಮ್ಮ ಮುಂದ ಎಟ್ಟ ನಡೆಸಿದ್ಯೋ.
ಆಗಿಯಾಗ ಆಗಿಯಾಗ
ಹಂದಿಗಿ ಹೇಸ್ಕಿ ಕೆರಿದೆ ಊರಾಗದಕ್ಕೆ ಹಂಗ ಆದಿತ್ವ, ಊರಾಗ ಇವ ಹೆಂಗ ಆದಿತ್ತ ಸೊಗಸ.
ಊರಾಗದ ಹ್ಯಾಂಗಾಗಿದ್ದ ಸೊಗಸ, ಹ್ಯಾಂಗಾಗಿದ್ದ ಸೊಗಸ. ಹಾ
ಏ ಮೂಗಿನ ವಾಸನೆ ಹುಡುಗೇನ ಬಲ್ಲದು,
ಮಲ್ಲೆ ಗೋವಿನ ವಾಸ ಗಮ ಗಮ ಮಲ್ಲೆ ಗೋವಿನ ವಾಸ ಗಿಯಾಗ ಗಿಯಾಗ
ಘಮ ಘಮ ಮಲ್ಲಿ ಹೂವಿನ ವಾಸ. ಏ ಮೂಗಿನ ವಾಸನೆ ಹುಡುಗೇನ ಬಲ್ಲದು,
ಅಲ್ಲವ ಮಲ್ಲೆ ಗೋವಿನ ವಾಸ
ಘಮ ಘಮ ಮಲ್ಲಿ ಹೂವಿನ ವಾಸ.
ಮಲ್ಲೆ ಗೋವಿನ ವಾಸ ಗಿಯಾಗ ಗಿಯಾಗ
ಕ್ಷೇತ್ರ ಬೈರಿ ಗುರುವಿನ ಉಪದೇಶ, ಬಾಳಿಗೆರೆ ಕಲಿಗೆ ಬಂಗಾರ, ಬಾಳಿಗೆರೆ ಕಲಿಗೆ ಬಂಗಾರ ಕಳಸ.
ಉಪದೇಶ ಕಲಿಗೆ ಬಂಗಾರ ಕಳಸ ಕಲಿಗೆ ಬಂಗಾರ ಕಳಸ.
ಏ ಕವಿಯ ಅಪ್ಪನಾಗ ಕನಸ ಬೀಳುದು ತಮ್ಮ,
ತುದಿ ನಾಲ್ಗೆಯ ಮ್ಯಾಲ ದ್ಯಾಸ,
ಕೇಳ ಹುಡುಗ
ನಾಲ್ಗೆಯ ಮ್ಯಾಲ ದ್ಯಾಸ,
ನಾಲಿಗೆ ಮ್ಯಾಲ ದ್ಯಾಸ,
ಭೀಮಣ್ಣ ಕೇಳ.
ನಾಲಿಗೆ ಮ್ಯಾಲ.
ನಾಲ್ಗೆಯ ಮ್ಯಾಲ ದ್ಯಾಸ ಗಿಯಾಗ ಗಿಯಾಗ.
ಏ ಕವಿಯ ಅಪ್ಪನಾಗ ಕನಸ ಬೀಳೋದು ತೋದೆ.
ತುದಿ ನಾಲ್ಗೆಯ ಮ್ಯಾಲ ದ್ಯಾಸ, ಇನ್ನೊಮ್ಮೆ ಕೇಳ ನಾಲ್ಗೆಯ ಮ್ಯಾಲ ದ್ಯಾಸ ಗಿಯಾಗ ಗಿಯಾಗ ಗಿಯ ಆ.
ಎಲ್ಲಿಗೆ ತಂದನೆಪ್ಪ ಸುದ್ದಿಗೆ?
ಎಲ್ಲಿಗೆ ತಂದಿಟ್ಟ ತಂಗಿ?